Welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಸ್ಟಾರ್ಟ್ ಮಾಡಿದ್ದೀನಿ, ಯಾವ ರೀತಿ ಹೋಗುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ವಾರದ ದಿನ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಫ್ರೆಶ್ ಅಪ್ ಆಗಿ ಈಚೆ ಬಾಗಿಲೆಲ್ಲ ತೊಳೆದು, ರಂಗೋಲಿ ಎಲ್ಲ ಬಿಟ್ಟು, ದೇವ್ರ ಸಾಮಾನು ಕೂಡ ತೊಳೆದು, ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆಲ್ಮೋಸ್ಟ್ ಇವಾಗ ಏಳು ಗಂಟೆ ಆಗಿದೆ. ಇವಾಗ ಪೂಜೆನೂ ಎಲ್ಲ ಈ ರೀತಿಯಾಗಿ ಪೂಜೆನ ಮಾಡಿ ಮುಗಿಸ್ಕೊಂಡೆ. ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ ಪೂಜೆ ಮಾಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಈಚೆ ಕೂಡ ಒಂದು ಕ್ಲಿಪ್ಪಿಂಗ್ನ ತಕ್ಕೊಂಡೆ. ಪೂಜೆ ಎಲ್ಲ ಆದಮೇಲೆ ಇನ್ನು ಟಿಫನ್ ಕೂಡ ರೆಡಿ ಮಾಡಿದ್ದೆ.
ಏನು ಬಾಲಾಜಿ ಅದು?
ಟಿಫನ್ ಕೂಡ ಹಾಕ್ಕೊಟ್ಟಿದ್ದೀನಿ ನನ್ನ ಮಗನಿಗೆ.
ಸಮೋಸ ಪೂರಿ ಮಗನೇ ಅದು.
ಪೂರಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ.
ಹ್ಞೂ ತಿನ್ನು. ಚೆನ್ನಾಯ್ತಾ ಸಮೋಸ?
ನೋಡಿ, ಟೊಮೊಟೊ ಟೊಮೊಟೊ ತಿಂದ ಇದ್ದೀನಿ ನೋಡಿ ನಾನು.
ಹ್ಞೂ ಏನು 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 ಮಾಡೈತೆ ಪೂರಿಗೆ ಅಮ್ಮ?
ನಮ್ಮ ಚಪಾತಿಕು ಬಂಡೆಕಾಯಿ.
ಹ್ಞೂ ಬೆಂಡೆಕಾಯಿ ಗೊಜ್ಜು.
ಬಂಡೆಕಾಯ ತೊಂಡೆಕಾಯಿ ಇದೆ.
ತೋಟದಲ್ಲಿದೆ ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಹಾಂ ಹೇಳು ನೀನು.
ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ. ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬ ಡಕ್ಕಿದೆ ಇದೆ ಇದೆ.
ಹ್ಞೂ ಬೇಗ ಫಿನಿಶ್ ಮಾಡು.
ನಾಯಿ ಮನೆ ಸೊಡ್ಡು ಮಾಡ್ತಿದೆ. ಟೊನ್ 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 ಟೊನ್. ಅಮ್ಮ ದೀದಿ.
ಕೊಡ್ತೀನಿ ತಿನ್ನು, ಇಕ್ಕೋ ಬಾಯಿಗೆ. ಬಾಯಿಗೆ ಇಟ್ಕೊಂಡ್ರೆ ಜೀಜಿ ಕೊಡೋದು. ಜೀಜಿ ಅಂತ ಸುಳ್ಳು ಹೇಳ್ತೆ, ಕೊಡಲ್ಲ ನಾನು. ಕೊಡ್ಮಗ್ನೆ ಒಂಚೂರು ಜೀಜಿ ಅಂತ ತಮ್ಮ. ಬೇಡ ಬೇಡ ಅವ್ರಿಗೆ, ಇಲ್ಲೇ ಐತೆ. ನಾನು ಇದನ್ನೇ ತಿನ್ನಲ್ಲ, ಅರ್ಧ ತಿನ್ನೋ ತಿಂತಾಯಿಲ್ಲ. ದೊಡ್ಡದು ಬೇಡ ಚಿಕ್ಕದು ಬೇಡ, ಅವ್ರು ತಿನ್ನಲ್ಲ ಸುಮ್ಮನಿರಪ್ಪ. ಆಯ್ತಾ ನಿಂದು ಪೂರಿ ಹಾಕಿದ್ದು? ಎಷ್ಟು ಬೇಕೋ ಅಷ್ಟು ಹಾಕೋಬಿಟ್ಟು ನಿನಗೆ ಆಮೇಲೆ ನಾನು ಮಿಕ್ಕಿದ್ದು ನಾನು ತೇಲ್ಸ್ಕೊತೀನಿ. ಹಾಗೆ ಇಟ್ಟಿರು ಇಟ್ಟು. ಆಯ್ತಾ ಮಗನೇ, ಸಾಕು, ಕ್ಯಾಪ್ ಹಾಕು. ಟೈಮ್ ಆಯಿತು ಸ್ಕೂಲ್ಗೆ, ಬೇಗ ಫಿನಿಶ್ ಮಾಡು. ಹ್ಞೂ ಬೇಗ ಬೇಗ ಫಿನಿಶ್. ಹ್ಞೂ ಬೇಗ ತಿನ್ನು, ಬೇಗ ತಿನ್ನು, ಇಟ್ಕೋ ಬಾಯಿಗೆ. ಶಕ್ತಿ ಶಕ್ತಿ ತೋರಿಸು ನಿಂದು.
ಇದೆ.
ಹ್ಞೂ ಹೇಳಿ, ಇಟ್ಕೋ ಇಟ್ಕೋ ಇಟ್ಕೋ, ಫಿನಿಶ್. ಹಾಂ ಹಂಗೆ ಜನ.
ತುಪ್ಪಯ.
ಹ್ಞೂ ಬೇಗ.
ಅಲ್ಲಿ ಹೋಗ್ತಾ ಇದೆಯಾ ಸ್ಕೂಲ್ಗೆ? ಯಾಕೆ ಎತ್ಕೋಬೇಕು ನಿನ್ನ? ಹಾಂ ಹಾಂ ನಿಲ್ಲಿಸು. ಸ್ಕೂಲ್ಗೆ ಹೋಗ್ತೀಯಾ? ಟಿಫನ್ ಮಾಡ್ದಾ? ಏನು ತಿಂದೆ? ಶಾವಿಗೆ ಉಪ್ಪಿಟ್ಟು ಚೆನ್ನಾಯ್ತಾ? ಎಷ್ಟು ತಿಂದೆ?
ದಾಟಿ.
ದಾತಿ. ಹ್ಞೂ, ಒಂದು ತುತ್ತು ತಿಂದ್ಬಿಟ್ಟು ದಾತಿ ಅಂತೆ ದಾತಿ. ಬಾಯ್ ಸೇ ಬಾಯ್. ಸ್ಕೂಲ್ ಹತ್ರ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದು ಸಿಗ್ತೀನಿ.
ಇನ್ನು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಟಿಫನ್ ಕೂಡ ಮುಗಿಸ್ಕೊಂಡೆ. ಪೂರಿ ಮಾಡಿ ಬೆಂಡೆಕಾಯಿ ಗ್ರೇವಿ ಮಾಡಿದ್ದೆ. ಟಿಫನ್ ಮುಗಿಸ್ಕೊಂಡು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು. ಸರಿ, ಅವ್ರಿಗೂ ಕೂಡ ಬ್ಲೌಸ್ನ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೆ. ಡಿಸೈನ್ನ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ ನಾನು ನಿಮ್ಮ ಜೊತೆ. ಇದು ಪ್ಲೈನ್ ಸೀರೆ ಪರ್ಪಲ್ ಕಲರಲ್ಲಿತ್ತು. ಅವರು ಒಂದು ಡಿಸೈನ್ನ ಕೂಡ ಸೆಲೆಕ್ಟ್ ಮಾಡಿದ್ರು. ಸಿಂಪಲ್ಲಾಗಿ ಒಂದು ಎಂಬ್ರಾಯ್ಡಿಂಗ್ ಮಾಡಿಸ್ಬಿಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿ ಅಂತ ಹೇಳಿದರು ನನಗೆ. ಅವರು ಡಿಸೈನ್ ಇದೇ ರೀತಿಯ ಪರ್ಟಿಕ್ಯುಲರ್ ಆಗಂತ ಏನು ಹೇಳಿರಲಿಲ್ಲ. ನಾನು ಈ ರೀತಿಯಾಗಿ ಡಿಸೈನ್ನ ಸೆಲೆಕ್ಟ್ ಮಾಡಿ ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿ ಸ್ಯಾರಿಯ ಕುಚ್ಚನ್ನ ಕೂಡ ಕಟ್ಟಿ ಆ ಬ್ಲೌಸ್ನ ಕೂಡ ಇವತ್ತು ಅವ್ರಿಗೆ ಕೊಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಆಲ್ಮೋಸ್ಟ್ ನಾನು ರೆಡಿ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಮೇಲೆ ಆಗೋಯ್ತು. ಇನ್ನೂ ಸ್ವಲ್ಪ ಉಕ್ಸ್ ಹಾಕಬೇಕಾಗಿತ್ತು ಅಂತ ಪೆಂಡಿಂಗ್ ಇಟ್ಬಿಟ್ಟು ಪಾಪುನ ಸ್ಕೂಲಿಂದ ಕರ್ಕೊಂಬಂದ್ಬಿಟ್ಟು ಅದಾದಮೇಲೆ ಉಕ್ಸ್ನ ಹಾಕಿ ಕಂಪ್ಲೀಟ್ ಮಾಡಿದೆ. ಈ ಬ್ಲೌಸ್ ಕೂಡ ಓವರಾಲ್ ಲುಕ್ ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿತ್ತು. ಇನ್ನು ಬ್ಲೌಸ್ ಕೂಡ ರೆಡಿಯಾಗು ಕಸ್ಟಮರ್ ಕೂಡ ತಲುಪಿಸಿದಾಯಿತು. ನೆಕ್ಸ್ಟ್ ಇವಾಗ ನನ್ನ ಮಗನಿಗೆ ಐಸ್ ಕ್ರೀಮ್ ಪಾರ್ಟಿ ಮಾಡ್ತಾಯಿದ್ದೀವಿ, ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು.
ಏನಿದು?
ಏನಿಲ್ಲಮ್ಮ, ಆಮೇಲೆ ಮಾತಾಡ್ತೀನಿ.
ಇನ್ನು ನನ್ನ ಮಗನಿಗೆ ಊಟ ಕೂಡ ಮಾಡಿಸಿ ಐಸ್ ಕ್ರೀಮ್ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಕಾಯಿನ ತುರಿಯೋಣ ಅಂತ ಹೇಳ್ಬಿಟ್ಟು ಆ ಫ್ರೀಝರಲ್ಲಿ ಇಟ್ಕೋತೀನಿ. ಈ ರೀತಿಯಾಗಿ ಕಾಯಿನ ತುರಿದ್ಬಿಟ್ಟು ಫ್ರೀಝಲ್ಲಿ ಇಟ್ ಇಟ್ಕೊಂಡ್ರೆ ಒಂದು ಎರಡರಿಂದ ಮೂರು ಬಾರಿ ಸಾಂಬಾರನ್ನ ಮಾಡಲಿಕ್ಕೆ, ಪಲ್ಯಗಳನ್ನ ಮಾಡಲಿಕ್ಕೆ ಬೆಳಗ್ಗೆ ಟೈಮಲ್ಲಿ ಕಾಯಿ ತುರ್ಕೊಂಡು ಕೂತ್ಕೊಂಡ್ರೆ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಒಂದೊಂದು ಕಾಯಿನ ತುರಿದ್ಬಿಟ್ಟು ಒಂದೊಂದು ಸತಿ ಜಾಸ್ತಿ ಕ್ವಾಂಟಿಟಿಲಿದ್ದರೆ ಅದನ್ನು ಕೂಡ ಒಂದು ದೊಡ್ಡ ಕಂಟೈನರ್ಗೆ ಹಾಕಿ ಇಟ್ಕೊತೀನಿ. ಇವಾಗ ಅಡುಗೆ ಕೂಡ ಮಾಡಬೇಕಲ್ಲ ಅಂದ್ಬಿಟ್ಟು ಕಾಯಿನ ಕೂಡ ಫಸ್ಟು ತುರಿದು ರೆಡಿ ಮಾಡಿ ಇಟ್ಕೊಂಬಿಟ್ಟೆ. ಇವಾಗ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮೊಳಕೆ ಕಟ್ಟಿದ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಮೊಳಕೆ ಕಾಳನ್ನ ಕಟ್ಟಿದ್ದೆ. ಇವಾಗ ಇದ್ರದ್ದು ಸಾಂಬಾರು ಮಾಡ್ಕೋತಾ ಇದ್ದೀನಿ ನಾನು. ಆ ಸಾಂಬಾರಿಗೆಲ್ಲ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡಿಕೊಂಡು ಅದನ್ನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಡಲೆಪಪ್ಪು, ಚಕ್ಕೆ, ಲವಂಗ, ಸಾಂಬಾರು ಪುಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಸಾಸ್, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಂದು ಮೆಣಸಿನ್ಕಾಯಿ, ಎಣ್ಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ನ ತೊಗೊಂಡು ಪ್ಯಾನಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಿದ ಮೇಲೆ ಇವಾಗ ನಾನು ಆಲ್ರೆಡಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ. ಅದ್ರ ಜೊತೆ ಒಂದು ಇಂಚಷ್ಟು ಶುಂಠಿನ ಹಾಕಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಎಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಟ್ಟು ಸಹ ಮಾಡ್ಬೋದು. ಈ ರೀತಿ ಮಾಡಿದ್ರೆ ಇದು ಕೂಡ ಮಟನ್ ಸಾಂಬಾರು ಟೇಸ್ಟ್ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡು ಇವಾಗ ಒಂದು ಎರಡರಿಂದ ಮೂರು ಟೊಮೊಟೊ ಸಹ ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಇವಾಗ ಒಂದು ಅರ್ಧ ಕಾಯಲ್ಲಿ ನಾನು ಅರ್ಧ ಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನೀವು ತುರ್ದು ಕೂಡ ಹಾಕ್ಬೋದು. ನಾನು ಹಚ್ಚಿ ಹಾಕ್ಬಿಟ್ಟು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಇದು ಬಾಣಲಿ ಏನು ಬಿಸಿ ಇದೆ ಅದರಲ್ಲೇ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಇದೆ, ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಗ್ಯಾಸ್ನ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇವಾಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇದಕ್ಕೆ ತಣ್ಣಗಾಗಲಿಕ್ಕೆ ಸಹ ಬಿಟ್ಟಿದ್ದೀನಿ. ಅದು ತಣ್ಣಗಾಗಿದೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಹೋಮ್ ಮೇಡ್ ಸಾಂಬಾರು ಪೌಡ್ರು ಸಹ ಹಾಕಿ ಇವಾಗ ರುಬ್ಕೊಂಡು ತೊಗೊಂಬಂದಿದ್ದೀನಿ.
ಮಿಕ್ಸಿ ಜಾರ್ಗೆ ಫ್ರೈ ಮಾಡಿಟ್ಟಿರೋದು
ಇವಾಗ ನಾನೊಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಆದಮೇಲೆ ಒಂದು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಜೊತೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಒಂದು ಈರುಳ್ಳಿ ಹಾಕಿ ಇವಾಗ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅದ್ರ ಜೊತೆ ಹುಳ್ಳಿಕಾಳನ್ನು ಕೂಡ ನಾನು ಮನೆಯಲ್ಲಿ ಮೊಳಕೆ ಕಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದು ಹುಳ್ಳಿಕಾಳನ್ನು ಸಹ ಇವಾಗ ಹಾಕ್ಕೊತಾ ಇದ್ದೀನಿ. ಹುಳ್ಳಿಕಾಳು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದರಿಂದ ಹಸಿ ವಾಸನೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಎರಡು ನಿಮಿಷ ಮೂರು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಆಲ್ರೆಡಿ ಮಿಕ್ಸಿಲಿ ರುಬ್ಬಿಟ್ಕೊಂಡಿದ್ದೆನಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಇವಾಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಕನ್ಸಿಸ್ಟೆನ್ಸಿ ನೋಡ್ಕೊತಾ ಇದ್ದೀನಿ. ಸಾಂಬಾರು ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ನೀರನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಎರಡನ್ನೂ ಸಹ ಕಟ್ ಮಾಡಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ
ಎರಡರಿಂದ ಮೂರು ವಿಷಿಲ್ ಓಡಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿದ್ದೀನಿ.
ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಇವತ್ತು ಗುರುವಾರ ಆಗಿದ್ದರಿಂದ ಮನೇಲೂ ಸಹ ಎಲ್ಲ ಪೂಜೆ ಎಲ್ಲ ಮಾಡಿ ಇವಾಗ ಸಾಯಿಬಾಬನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಮನೆ ಹತ್ರನೇ ನಿಯರ್ ಬೈಲಿರೋ ಸಾಯಿಬಾಬನ ದೇವಸ್ಥಾನ. ಆಲ್ಮೋಸ್ಟ್ ಇವಾಗ ಎಂಟು ಗಂಟೆ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಬಂದಮೇಲೆ ಎಲ್ಲರೂ ಒಟ್ಟಿಗೆ ನಾಲ್ಕು ಜನ ಸಹ ಹೋಗಿದ್ವಿ. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ತುಂಬ ಪ್ರಶಾಂತವಾಗಿ ಅನಿಸುತ್ತೆ. ಮನೇಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಗ ತುಂಬ ಚೆನ್ನಾಗಿತ್ತು. ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬನ ದೇವಸ್ಥಾನಕ್ಕೆ ಬಂದಿದ್ವಿ. ನಾವು ಆಲ್ಮೋಸ್ಟ್ ಹೋದಾಗ ಎಂಟು ಗಂಟೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದರು. ಆರು ಗಂಟೆಗೆ ಹೋದರೆ ತುಂಬ ಜನ ಇರೋರು. ನಾವು ಎಂಟು ಗಂಟೆಗೆ ಹೋಗಿದ್ರಿಂದ ಸ್ವಲ್ಪ ಅಷ್ಟೇನು ಜನ ಏನಿರಲಿಲ್ಲ. ಆರಾಮಾಗಿ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ವಿ. ಕೂತು ಭಜನೆ ಎಲ್ಲ ಇತ್ತು, ಅದನ್ನು ಕೂಡ ಕೇಳಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಅದಾದಮೇಲೆ ಇನ್ನೂ ಪ್ರಸಾದ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಈಸ್ಕೊಂಡು ಇನ್ನು ದೇವಸ್ಥಾನ ಹತ್ರ ಎಲ್ಲ ಓಡಾಡಿಕೊಂಡು ಇನ್ನು ಮಕ್ಕಳು ಸಹ ಅಲ್ಲಿ ಇಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ತುಂಬಾ ಚೆನ್ನಾಗಿತ್ತು. ನಾನು ಓವರಾಲ್ ಒಂದು ಲುಕ್ನ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದು ಅಂತ, ಇದೇ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇನ್ನು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ಕೂಡ ಕೊಡ್ತಾಯಿದ್ರು. ಸರಿ, ಪ್ರಸಾದ ಕೂಡ ಈಸ್ಕೊಂಬಿಡೋಣ ಅಂತ ಪ್ರಸಾದ ಎಲ್ಲ ಈಸ್ಕೊಂಡು ಸ್ವಲ್ಪ ಹೊತ್ತು ಆ ಈಚೆನೇ ಎಲ್ಲ ತಿನ್ಕೊಂಡು ಇನ್ನು ರಿಟರ್ನ್ ಮನೆಗೆ ಕೂಡ ಓಡಬೇಕಾಗಿತ್ತು. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಇನ್ನು ನನ್ನ ಮಗ ನಾನಿಲ್ಲ ಅಂತ ಹುಡುಕ್ತಾ ಇದ್ದ, ಅವನ್ನ ಕೂಡ ಕರ್ಕೊಂಡು ದೇವಸ್ಥಾನ ಹತ್ರ ಈಚೆ ಬಂದು ಕೂತಿದ್ದಾಯಿತು. ಇನ್ನು ದೇವಸ್ಥಾನದಲ್ಲಿ ಕೊಟ್ಟಿದ್ದ ಪ್ರಸಾದನೂ ಸಹ ತಿನ್ಕೊಂಡು ಇನ್ನು ಮನೆಗೆ ಬಂದಿದ್ದಾಯಿತು. ನಮ್ಮ ಮನೆ ಹತ್ರನೇ ಇರೋ ನಿಯರ್ ಬೈಲಿರೋ ಸಾಯಿಬಾಬನ ದೇವಸ್ಥಾನ ಇದು. ಮನೆಗೆ ಬಂದಮೇಲೆ ಇನ್ನು ಸಾಂಬಾರು ಕೂಡ ಎಲ್ಲ ರೆಡಿ ಮಾಡಿ ಹೋಗಿದ್ನಲ್ಲ, ಅನ್ನ ಮಾಡಿಬಿಟ್ಟು ಮುದ್ದೆನ ಸಹ ಮಾಡಿಕೊಂಡೆ. ಇನ್ನು ಸಾಂಬಾರು ಈ ರೀತಿಯಾಗಿ ಬಂದಿತ್ತು. ನಿಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ನಮಗೆ ಕರೆಕ್ಟಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ಧನ್ಯವಾದಗಳು.